ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಗಿರ್ಬೋದು, ಇಂಡಿಯನ್ ಮುಸ್ಲಿಂ ಲೀಗ್ ಆಗಿರ್ಬೋದು, ಅಪ್ಪ ಒಬ್ಬನೇ ನಿಮಗೆ. ನರೇಂದ್ರ ಮೋದಿ ಅವರು ಡ್ರಗ್ಸ್ ತಗೋತಾರಾ ಇಲ್ಲ ರಾಹುಲ್ ಗಾಂಧಿ ಅವರು ಡ್ರಗ್ಸ್ ತಗೋತಾರಾ? ದೇಶದ ದೇಶದ ಜನ ನಿಮ್ಮನ್ನು ನಿಮ್ಮಂಥವ್ರನ್ನ ಒಪ್ಪೋದೇ ಇಲ್ಲ. ಜನರಿಗೆ ಗೊತ್ತಿದೆ ಯಾರು ವಿಷದ ಹಾವುಗಳು, ಯಾರು ಕಳ್ಳರು, ಯಾರು ಸುಳ್ಳರು, ಯಾರು ಭ್ರಷ್ಟರು, ಯಾರು ಮೂರನ್ನು ಬಿಟ್ಟವರು, ಅಯೋಗ್ಯರು, ನಾಲಾಯಕಗಳು ಅಂತ ದೇಶದ ಜನರಿಗೆ ಗೊತ್ತಾಗೋಗಿದೆ. ಆರೂವರೆ ಕೋಟಿ ಜನಸಂಖ್ಯೆ ಹೆಚ್ಚಿದೆಯಾ ಅಥವಾ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆ ಹೆಚ್ಚಿದೆಯಾ? ಸಿದ್ದರಾಮಯ್ಯನವರೇ, ಹಣಕಾಸು ಮಂತ್ರಿ ಆಗಿದ್ದೀರಿ ನೀವು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಾ, ಯಾಕೆ ಈ ರೀತಿ ಮಾತುಗಳನ್ನ ಆಡ್ತೀರಾ ನೀವುಗಳು? ನಮಸ್ಕಾರ ವೀಕ್ಷಕರೇ, ಅದುವ ಟಿವಿಗೆ ಸ್ವಾಗತ. ನಾನು ಪ್ರಮೋದ ಕರಗೂರು. ವೀಕ್ಷಕರೇ, ಕೆಲವರಿಗೆ ಅಧಿಕಾರ ಹಾಗೂ ಹಣದ ಮದ ಬ- ಮದ ಬಂದರೆ ಅದರ ಒಂದು ಪರಿಣಾಮ ಹೇಗಿರುತ್ತೆ ಅನ್ನೋದನ್ನು ಒಂದು ಉದಾಹರಣೆಯನ್ನು ಕೊಡ್ಬೋದು. ಏಕೆಂದರೆ ವೀಕ್ಷಕರೇ, ಮೊನ್ನೆ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ನಡೆದಂಥ ಇಂಡಿಯಾ ಒಕ್ಕೂಟ ಅಂದರೆ Indian National Development Inclusive Alliance ಅಂದರೆ ಕಾಂಗ್ರೆಸ್ ನೇತೃತ್ವದ ಒಂದು ಅಲಿಯನ್ಸ್ನ ಒಂದು ಸಭೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕುರಿತಂತೆ ತುಂಬ ಕೆಟ್ಟದಾಗಿ ಮಾತನಾಡಿದ್ದಾರೆ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಶೋಭೆಯನ್ನು ತರೋದಿಲ್ಲ. ಏಕೆಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ರಾಜಕೀಯ ಇತಿಹಾಸವನ್ನು ನೋಡಿದರೆ ಐವತ್ತು ವರ್ಷಗಳ ಇತಿಹಾಸ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ಎರಡು ಸಾವಿರದ ಒಂಬತ್ತರ ತನಕ ಅವರು ಒಂಬತ್ತು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಸಂಸದರಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಅವರು K P C C K P C ಸಿಯ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದರು. ಹಾಗೆ ಈಗ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಜೀವನದಲ್ಲಿ, ಅವರ ರಾಜಕೀಯ ಇತಿಹಾಸದಲ್ಲಿ, ಅವರ ಸಾರ್ವಜನಿಕ ಬದುಕಿನಲ್ಲಿ ಅವರ ಕ್ಷೇತ್ರಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಆದರೂ ಏನು? ಏನು ಕಡಿದು ಕಟ್ಟೆ ಹಾಕಿದ್ದಾರೆ ಅವರು? ಇಂತಹ ಮಲ್ಲಿಕಾರ್ಜುನ್ ಬಾ ಇಂತಹ ಮಲ್ಲಿಕಾರ್ಜುನ್ ಖರ್ಗೆಯವರ ಬಾಯಿಯಿಂದ ಇಂತಹ ಅಸಹ್ಯದ ಮಾತುಗಳು, ಅದರಲ್ಲೂ ವಿಶೇಷವಾಗಿ ಆರ್ ಎಸ್ ಎಸ್ನ ಒಂದು ವಿಚಾರದಲ್ಲಿ ಮಾತನಾಡ್ತಕ್ಕಂಥದ್ದು ಎಷ್ಟು ಸಮಂಜಸ ಅಲ್ವಾ ವೀಕ್ಷಕರೇ? ಏಕೆಂದರೆ ಆರ್ ಎಸ್ ಎಸ್ನ ಇತಿಹಾಸವನ್ನು ನೋಡಿದರೆ ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಮಹಾರಾಷ್ಟ್ರದ ನಾಗ್ಪುರದ ಮೋಹಿತೆವಾಡದಲ್ಲಿ ಶ್ರೀ ಖರ್ಗೆ ಅವರಂತಕ್ಕಂಥವರು ಈ ಒಂದು ಆರ್ ಎಸ್ ಎಸ್ನ ಆರ್ ಎಸ್ ಎಸ್ ಸಂಘಟನೆಯನ್ನು ಸ್ಥಾಪ್ ಸ್ಥಾಪನೆ ಮಾಡ್ತಾರೆ. ಈ ಸಂಘಟನೆಯ ಉದ್ದೇಶ ಏನಪ್ಪ ಅಂದರೆ ಸಮಾಜದ ಉದ್ ಉದ್ಧಾರಕ್ಕೋಸ್ಕರ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಉದ್ಧಾರಕ್ಕೋಸ್ಕರ ಸಂಘಟನೆಯನ್ನು ಸಂಘಟನೆಯನ್ನು ಕಟ್ಟಲಾಗುತ್ತೆ. ಇಂತಹ ಸಂಘಟನೆಯಲ್ಲಿ ಬಂದಂಥ ಒಂದು ಸೈದ್ಧಾಂತಿಕ ಸೈದ್ಧಾಂತಿಕವಾಗಿ ಬಂದಂಥ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಡಾಕ್ಟರ್ ಹೆಡ್ಗೆ ಅವರಾಗಿರ್ಬೋದು, ಗೋಳವಲ್ಕರ್ ಅವರಾಗಿರ್ಬೋದು, ಹಾಗೂ ಜನಸಂಘದ ಮುಖಾಂತರ ಬಂದಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರಾಗಿರ್ಬೋದು, ಹಾಗೆ ದೀನ್ ದಯಾಳ್ ಉಪಾಧ್ಯಾಯ ಅವರಾಗಿರ್ಬೋದು, ಹಾಗೆ ಸಂಘದಲ್ಲಿ ಸಾಕಷ್ಟು ಜನ ಈ ದೇಶಕ್ಕಾಗಿ ತಮ್ಮ ಬದುಕನ್ನೇ ಸಮರ್ಪಿಸಿದ್ದಾರೆ. ಆರ್ ಎಸ್ ಎಸ್ ಅಂದರೆ ಅಷ್ಟು ಸುಲಭ ಅಲ್ಲ. ಆರ್ ಎಸ್ ಎಸ್ ಅಂದರೆ ಇವತ್ತು ಇಡೀ ಭಾರತದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿರತಕ್ಕಂಥ ಆರ್ ಎಸ್ ಎಸ್ ಇವತ್ತು ಸಾಮಾಜಿಕ ವಲಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗುರುತಿಸಿಕೊಂಡಿರ್ತಕ್ಕಂಥ ಒಂದು ಸಂಘಟನೆ ಈ ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಸಂಘಟನೆ. ಇಂತಹ ಸಂಘಟನೆಯ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಭಾರತದ ರಕ್ಷಣಾ ವಿಚಾರದಲ್ಲಿ ನಿಮ್ಮ ಒಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನಿದೆ, ನಿಮ್ಮ ನಿಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಕಾಂಗ್ರೆಸ್ಗೆ ನೂರ ನಲವತ್ತು ವರ್ಷಗಳ ಒಂದು ಇತಿಹಾಸ ಇದೆ. ನೀವೇ ಹೇಳ್ತೀರಾ, ಸಿದ್ದರಾಮಯ್ಯನವರು ಕೂಡ ಈ ಕಥೆ ಹೇಳ್ತಾರೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೂರ ನಲವತ್ತು ವರ್ಷಗಳ ಇತಿಹಾಸ ಇದೆ ಅಂತ. ಇಂತಹ ನೂರ ನಲವತ್ತು ವರ್ಷಗಳ ಇತಿಹಾಸದ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕಾಗಿ ಏನು ಏನು ಈ ದೇಶದ ರಕ್ಷಣೆಗಾಗಿ ಏನು ಕಡಿದು ಕಟ್ಟಿ ಹಾಕಿದೆ? ಇವತ್ತು ಜಮ್ಮು ಮತ್ತು ಕಾಶ್ಮೀರದ ವಿಚಾರವನ್ನು ತೆಗೆದುಕೊಳ್ಳೋಣ. ಕಳೆದ ಅರುವತ್ತು ಎಪ್ಪತ್ತು ವರ್ಷಗಳ ಒಂದು ಅದಿ ಒಂದು ರಾಜಕೀಯ ವ್ಯವಸ್ಥೆಯನ್ನು, ಭಾರತದ ಒಂದು ಇತಿಹಾಸವನ್ನು ನೋಡಿದರೆ ನಿಜಕ್ಕೂ ಕೂಡ ಜಮ್ಮು ಮತ್ತು ಕಾಶ್ಮೀರದ ಪರಿಸ್ಥಿತಿ ಹೇಗಿತ್ತು? ಅಲ್ಲಿದ್ದಂಥ ಒಂದು ಭಯೋತ್ಪಾದನಾ ಚಟುವಟಿಕೆ, ಅಲ್ಲಿದ್ದಂಥ ಒಂದು ಆತಂಕವಾದ, ಅಲ್ಲಿದ್ದಂಥ ಆತಂಕವಾದಿಗಳು ಭಾರತೀಯರಿಗೆ ನೇರವಾಗಿ ಸವಾಲಾಗ್ತಾರೆ. ನೀವು ನಿಮ್ಮ ಅಮ್ಮನ ಎದೆ ಹಾಲನ್ನೇ ಕುಡಿದಿದ್ರೆ, ನಿಮಗೆ ತಾಕತ್ತಿದ್ರೆ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿರ್ತಕ್ಕಂಥ ಲಾಲ್ ಚೌಕದಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿ, ತಾಕತ್ತಿದ್ರೆ ಹಾರಿಸಿ ನೋಡೋಣ ಅಂತ ಸವಾಲಾಗ್ತಾರೆ. ಅಂಥ ಸಂದರ್ಭದಲ್ಲಿ ಅದೇ ಲಾಲ್ ಲಾಲ್ ಚೌಕದಲ್ಲಿ ನಲ್ಲೇ ಸೇವೆ ಸಲ್ಲಿಸಿದಂಥ, ಆರ್ ಎಸ್ ಎಸ್ನಲ್ಲೇ ದುಡಿದಂಥ ಹಾಗೂ ಭಾರತೀಯ ಜನಸಂಘದಲ್ಲಿ ಕೆಲಸವನ್ನು ನಿರ್ವಹಿಸಿದಂಥ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸವನ್ನು ಕೆಲಸವನ್ನು ನಿರ್ವಹಿಸಿದಂಥ ಮುರಳಿ ಮನೋಹರ್ ಜೋಶಿ ಅವರು ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಂಥ ಸಾಕಷ್ಟು ಮುಖಂಡರುಗಳು, ನರೇಂದ್ರ ಮೋದಿಜಿಯವರು ಕೂಡ ಜೊತೆಯಲ್ಲಿದ್ದರು. ಲಾಲ್ ಚೌಕ್ನಲ್ಲಿ ಹೋಗಿ ಭಾರತದ ರಾಷ್ಟ್ರದ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ ಅಲ್ಲಿ. ಅದು ಆರ್ ಎಸ್ ಎಸ್ನ ಒಂದು ತಾಕತ್ತು. ಇಂಥ ಆರ್ ಎಸ್ ಎಸ್ನ ಬಗ್ಗೆ ಅಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ ಮಾತನಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಈ ದೇಶಕ್ಕಾಗಿ, ಈ ದೇಶದ ಒಂದು ಸಾಮಾಜಿಕ ವ್ಯವಸ್ಥೆಗಾಗಿ, ಈ ದೇಶದ ಒಂದು ಬೆಳವಣಿಗೆಗಾಗಿ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಆದ್ರೆ ಏನು? ಆಕಾಶದಿಂದ ಪಾತಾಳದ ತನಕ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹಗರಣಗಳು ಹೇಳ್ಕೊಳ್ಳೋದಕ್ಕೆ ನಾ ಅಸಹ್ಯ ಆಗುತ್ತೆ, ನಾ ನಾಚಿಕೆ ಆಗುತ್ತೆ ನಿಮ್ಮಂಥವ್ರ ಬಾಯಿಂದ ಇಂಥ ಮಾತು. R S S R S S ಒಂದು ಹಾವಿದ್ದಾಗೆ, ವಿಷದ ಹಾವಿದ್ದಾಗೆ, ಬಿ ಜೆ ಪಿ ವಿಷದ ಹಾವಿದ್ದಾಗೆ, ನರೇಂದ್ರ ಮೋದಿ ವಿಷದ ಹಾವಿದ್ದಾಗೆ ಅವ್ರ ಸಹವಾಸವನ್ನು ಮಾಡಬೇಡಿ. ನರೇಂದ್ರ ಮೋದಿಜಿಯವರು ಯಾರಿಗೋಸ್ಕರ ಮಾಡ್ತಿದ್ದಾರೆ ಕೆಲಸ? ಅವರು ಅವ್ರ ಸ್ವಂತ ಕುಟುಂಬಕ್ಕೋಸ್ಕರ ಮಾಡ್ತಿದ್ದಾರಾ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನೀವೇನು ಮಾಡಿದ್ದೀರಾ? ಏನು ಮಾಡಿದ್ದಾರೆ ನಿಮ್ಮ ಕ್ಷೇತ್ರಕ್ಕೆ? ನೀವು ಏನು ಮಾಡಿದ್ದೀರಾ ಹೇಳಿ ದಯವಿಟ್ಟು. ಯಾಕೆ ಈ ರೀತಿ ಅಪಹಾಸ ಅಪಹ ಅಪಹಾಸ್ಯವನ್ನು ಮಾಡ್ತೀರಾ ನಿಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ? ನಾನು ಕಾಂಗ್ರೆಸ್ ಪಕ್ಷದವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ನ ವಿಚಾರದಲ್ಲಿ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಿ. ಆರ್ ಎಸ್ ಎಸ್ ಅಂದರೆ ತಮಾಷೆ ಅಲ್ಲ ಅದು. ಆರ್ ಎಸ್ ಎಸ್ ಅಂದರೆ ಇಡೀ ಜಗತ್ತಿಗೆ ಗೊತ್ತು ಆರ್ ಎಸ್ ಎಸ್ನ ತಾಕತ್ತೇನು ಅಂತ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅವ್ರ ಬದುಕನ್ನು ಕಾಶ್ಮೀರಕ್ಕೋಸ್ಕರ ಹೇಗಾದ್ರೂ ಮಾಡಿ ಪಾಕಿಸ್ತಾನದ ಪಾಕಿಸ್ತಾನದ ವಶದಲ್ಲಿರ್ತಕ್ಕಂಥ ಕಾಶ್ಮೀರವನ್ನು ನಾವು ವಾಪಸ್ ತಗೋಬೇಕು ಅನ್ನೋ ಒಂದು ವಿಚಾರದಲ್ಲಿ ಅವ್ರ ಬದುಕನ್ನು ಸಮರ್ಪಿಸ್ಕೊಂಡ್ರು. ಕಾಶ್ಮೀರಕ್ಕಾಗಿ ಅವರು ಅವ್ರ ಬದುಕನ್ನು ಸಮರ್ಪಿಸಿಕೊಂಡ್ರು, ಕಾಶ್ಮೀರಕ್ಕಾಗಿ ಬಲಿಯಾದರು ಅವರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಡಾಕ್ಟರ್ ದೀನ್ ದಯಾಳ್ ಉಪಾಧ್ಯಾಯ ಅವರು ಅವರು ಕೂಡ ಅಷ್ಟೇ ಆರ್ ಎಸ್ ಎಸ್ನಿಂದ ಆರ್ ಎಸ್ ಎಸ್ನಿಂದ ಬಂದಂಥವರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯವರಿಗೆ ನಮ್ಮ ಸರ್ಕಾರಗಳು ಮಾಡ್ತಕ್ಕಂಥ ಯಾವುದೇ ಕೆಲಸಗಳಾಗಿರ್ಬೋದು, ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯವರಿಗೆ ತಲುಪಬೇಕು ಅಂತ ಒಂದು ಆಶಯ ಇಟ್ಕೊಂಡಂಥವ್ರು ದೀನ್ ದಯಾಳ್ ಉಪಾಧ್ಯಾಯ ಅವರು. ಅಂಥವರು ಆರ್ ಎಸ್ ಎಸ್ನಿಂದ ಬಂದಂಥವರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಆರ್ ಎಸ್ ಎಸ್ನಿಂದ ಬಂದಂಥವರು. ಲಾಲ್ ಕೃಷ್ಣ ಅಡ್ವಾಣಿಜಿ ಅವರು ಆರ್ ಎಸ್ ಎಸ್ನಿಂದ ಬಂದಂಥವರು. ಮೋದಿಜಿಯವರು ಆರ್ ಎಸ್ ಎಸ್ನಿಂದ ಬಂದಂಥವರು. ಇವರೆಲ್ಲ ವಿಷದ ಹಾವುಗಳ?
ಹಾಗಾದ್ರೆ ದೇಶ ಇಡೀ ದೇಶವನ್ನೇ ಕೊಳ್ಳೆ ಹೊಡೆದಿರ್ತಕ್ಕಂಥವ್ರು ನೀವುಗಳು, ನಿಮ್ಮ ಪರಿವಾರ ಯಾರೇ ಆಗಿರ್ಬೋದು, ನಿಮ್ಮ ಬೀಗರು ಯಾರೇ ಆಗಿರ್ಬೋದು, ಫಾರೂಕ್ ಅಬ್ದುಲ್ಲಾ ಆಗಿರ್ಬೋದು, ಮುಫ್ತಿ ಮೊಹಮ್ಮದ್ ಸಯೀದ್, ಮುಫ್ತಿ ಮೆಹಬೂಬಾ ಮುಫ್ತಿ ಆಗಿರ್ಬೋದು, ಮುಫ್ತಿ ಮೊಹಮ್ಮದ್ ಸಯೀದ್ ಆಗಿರ್ಬೋದು, ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ಶರದ್ ಯಾದವ್ ಆಗಿರ್ಬೋದು, ಕರುಣಾನಿಧಿ ಆಗಿರ್ಬೋದು, ನೀವೆಲ್ಲ ಯಾರು ಹಾಗಾದ್ರೆ? ನೀವೆಲ್ಲ ಈ ದೇಶಕ್ಕೆ ಮೊಸಳೆಗಳು. ಯಾಕೆ ಈ ರೀತಿ ಇಷ್ಟು ತುಚ್ಛವಾಗಿ ಮಾತಾಡ್ತೀರಾ ಆರ್ ಎಸ್ ಆರ್ ಎಸ್ ಎಸ್ನ ವಿಚಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನಿನ್ನೆ ಕೂಡ ನಾನು ಗಮನಿಸಿದೆ, ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ಮೋದಿಯವರು ಡ್ರಗ್ಸ್ ತಗೋತಾರೆ. ನರೇಂದ್ರ ಮೋದಿ ಅವರು ಡ್ರಗ್ಸ್ ತಗೋತಾರಾ? ನರೇಂದ್ರ ಮೋದಿ ಅವರು ಡ್ರಗ್ಸ್ ತಗೋತಾರಾ ಇಲ್ಲ ರಾಹುಲ್ ಗಾಂಧಿ ಅವರು ಡ್ರಗ್ಸ್ ತಗೋತಾರಾ? ಇಂಥ ಹೇಳಿಕೆಗಳನ್ನ ಕೊಡಬೇಡಿ. ದೇಶದ ಪ್ರಧಾನಿಗೆ ಗೌರವ ಕೊಡೋದನ್ನು ಕಲೀರಿ. ಡ್ರಗ್ಸ್ ಯಾರು ತಗೋತಾರೆ ಅನ್ನೋದು ಈ ಜಗತ್ತಿಗೆ ಗೊತ್ತಿದೆ. ನರೇಂದ್ರ ಮೋದಿ ಅವರ ವಿಚಾರದಲ್ಲಿ ಡ್ರಗ್ಸ್ ತಗೋತಾರೆ ಅಂತ ಮಾತನಾಡ್ತಿರಲ್ಲ, ನಿಮಗೆ ಅಸಹ್ಯ ಅನ್ಸದ ಅಸಹ್ಯ ಆಗೋದಿಲ್ವನ್ರಿ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನಾಚಿಕೆ ಆಗೋದಿಲ್ಲ ನಿಮ್ಗೆ ಹೇಳೋದಕ್ಕೆ? ನೀವು ಕನಸು ಮನಸ್ಸಿನಲ್ಲೂ ನೀವು ಎಣಿಸಬೇಡಿ, ಈ ದೇಶದ ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ನೀವುಗಳು. ದೇಶದ ದೇಶದ ಜನ ನಿಮ್ಮನ್ನು ನಿಮ್ಮಂಥವ್ರನ್ನ ಒಪ್ಪೋದೇ ಇಲ್ಲ. ಜನರಿಗೆ ಗೊತ್ತಿದೆ ಯಾರು ವಿಷದ ಹಾವುಗಳು, ಯಾರು ಕಳ್ಳರು, ಯಾರು ಸುಳ್ಳರು, ಯಾರು ಭ್ರಷ್ಟರು, ಯಾರು ಮೂರನ್ನು ಬಿಟ್ಟವರು, ಅಯೋಗ್ಯರು, ನಾಲಾಯಕಗಳು ಅಂತ ದೇಶದ ಜನರಿಗೆ ಗೊತ್ತಾಗೋಗಿದೆ. ಯಾವ ಮಾನಸಿಕ ಮಾನಸಿಕತೆ ಇಟ್ಕೊಂಡು ನೀವು ಮಾತನಾಡ್ತೀರಾ? ಆರ್ ಎಸ್ ಎಸ್ನವ್ರನ್ನ ವಿಷ ವಿಷಧಾವುಗಳು, ಬಿಜೆಪಿ ವಿಷಧಾವುಗಳು, ಮೋದಿಯವರು ಡ್ರೆಸ್ ತಗೋತಾರೆ. ಈ ದೇಶಕ್ಕಾಗಿ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕೊಡುಗೆ ಕೊಡುಗೆ ಆದ್ರೂ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನಿಮ್ಮ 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 ಸರ್ಕಾರ U P A U P A ಒಂದಾಗಿರ್ಬೋದು, U P A ಎರಡಾಗಿರ್ಬೋದು, ನಿಮ್ಮ ಸರ್ಕಾರ ಇದ್ದಂಥ ಸಮಯದಲ್ಲಿ ಈ ದೇಶದೊಳಗಡೆ ದೇಶದ ಒಂದು ಆಂತರಿಕ ಭದ್ರತೆ ವಿಚಾರವನ್ನು ತೆಗೆದುಕೊಂಡ್ರೆ ಕಾಶ್ಮೀರದ ವಿಚಾರದಲ್ಲಾಗಿರ್ಬೋದು, ನಮ್ಮ ದೇಶದ ಸಂಸತ್ತಿನ ಮೇಲೆ ದಾಳಿ ಆಗಿರ್ತಕ್ಕಂಥ ಪ್ರಚ ಪ್ರಕರಣದಲ್ಲಾಗಿರ್ಬೋದು, ದೇಶದ ಮುಂಬೈ ದಾಳಿಯಲ್ಲಾಗಿರ್ಬೋದು, ಮುಂಬೈ ಪ್ರಕರಣ ಆಗಿರ್ಬೋದು, ಹೀಗೆ ದೇಶದಲ್ಲಿ ಎಲ್ಲಿ ನೋಡಿದ್ರು ಬಾಂಬ್ ಸ್ಫೋಟಗಳು ನಡೀತಾ ಇದ್ವು. ಆದ್ರೆ ಇವತ್ತು ಯಾಕೆ ದೇಶದ ಯಾವುದೇ ಭಾಗದಲ್ಲಾಗಿರ್ಬೋದು ಒಂದೇ ಒಂದು ದೇಶದ ಒಂದು ಮೂಲೆಯಲ್ಲಿ ಎಲ್ಲೂ ಕೂಡ ಒಂದು ಒಂದು ಸ್ಫೋಟ ಆಗಿಲ್ಲ? ಯಾಕೆ ಒಂದು ಭಯೋತ್ಪಾದಕ ದಾಳಿ ಆಗಿಲ್ಲ? ಎಲ್ಲ ಕಾಶ್ಮೀರದ ಒಂದಷ್ಟು ಭಾಗದಲ್ಲಿ ಇವತ್ತು ಕೂಡ ಆತಂಕವಾದಿಗಳು ಅಲ್ಲಲ್ಲಿ ಬಾಲ ಬಿತ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ದೇಶದ ಇತರೆ ಭಾಗಕ್ಕೆ ಹೋಲಿಸಿದ್ರೆ ಭಾರತದ ಇತರೆ ಭಾಗದಲ್ಲಿ ಎಲ್ಲೂ ಕೂಡ ಇದುವರೆಗೂ ಒಂದೇ ಒಂದು ಭಯೋತ್ಪಾದಕ ದಾಳಿಯಾಗಿಲ್ಲ. ಯಾಕಾಗಿಲ್ಲ? ದೆಹಲಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥವನು ಸರಿಯಾಗಿ ಕೆಲಸ ಮಾಡಿದರೆ ದೇಶದ ಗಡಿಯಲ್ಲಿ ಸಮಸ್ಯೆ ಇರೋದಿಲ್ಲ. ದೇಶದ ಗಡಿಯಲ್ಲಿ ಸಮಸ್ಯೆ ಇರೋದು ದೆಹಲಿಯಲ್ಲಿ ಸರಿಯಾಗಿ ಕೆಲಸ ಮಾಡದೆ ಹೋದ್ರೆ ಸಮಸ್ಯೆ ಉದ್ಭವ ಆಗುತ್ತೆ. ಇವತ್ತು ದೇಶಕ್ಕಾಗಿ ಒಬ್ಬ ಒಳ್ಳೆ ನಾಯಕ ಬಂದಿದ್ದಾನೆ, ಅಂಥವ್ರನ್ನ ನಾವು ಕಾಪಾಡ್ಕೋಬೇಕು, ಅಂಥವ್ರಿಗೆ ಮರ್ಯಾದೆ ಕೊಡಬೇಕು. ಅದನ್ನು ಬಿಟ್ಟು ನೀವು ನಿಮ್ಮ ಕೊಳಕು ರಾಜಕಾರಣವನ್ನು ಮಾಡ್ಲಿಕ್ಕೆ ಹೋಗ್ತೀರಾ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನಿಮಗೆ ವಯಸ್ಸಾಗಿದೆ ಅಷ್ಟೇ, ಬುದ್ಧಿ ಇಲ್ಲ ನಿಮಗೆ. ಇಲ್ಲಿ ನಿಮ್ಮ ಮಗ ಕೂಡ ಅಷ್ಟೇನೆ, ನಿಮ್ಮ ಮಗನೂ ಕೂಡ ಅದೇ ಅದೇ ರೀತಿ ಮಾಡ್ತಾರೆ. ಅಪೀಸ್ಮೆಂಟ್ ಪಾಲಿಟಿಕ್ಸ್, ಓಲೈಕೆ ರಾಜಕಾರಣ ಯಾಕೆ ಮಾಡೋಕೆ ಮಾಡ್ಲಿಕ್ಕೆ ಹೋಗ್ತೀರಾ ಈ ಥರ ನೀವು? ಈ ರೀತಿ ಮಾಡೋದ್ರಿಂದ ನಿಮ್ಗೆ ಆಗ್ತಕ್ಕಂಥ ಲಾಭ ಆದ್ರೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ನೋಡೋಣ, ಈ ಲೋಕಸಭಾ ಚುನಾವಣೆಯಲ್ಲಿ ಜನ ಯಾರ ಪರವಾಗಿ, ಯಾರು ಯಾರ ವಿಷದ ಹಾವುಗಳು, ಯಾರು ಹಾಲು ಕುಡಿತಕ್ಕಂಥ ಹಾವುಗಳು ಎಲ್ಲ ಗೊತ್ತಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಬಾಯಿಗೆ ಬಂದಾಗೆ ಮಾತನಾಡಬೇಡಿ.
ಈ ಭಾರತದ ಈ ಭಾರತವನ್ನು ಮುಂದಿನ ದಿನಗಳಲ್ಲಿ ದೂರದೃಷ್ಟಿಯಿಂದ ದೇಶದ ಒಂದು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ನಾಯಕ ಯಾರಾದರೂ ಇದ್ದರೆ ನರೇಂದ್ರ ಮೋದಿಯವರು. ಪುಣ್ಯ ಮಾಡಿರ್ಬೇಕು ಇಂಥ ಒಬ್ಬ ನಾಯಕನನ್ನು ಪಡೆಯಲಿಕ್ಕೆ. ಅಂಥವ್ರನ್ನ ವಿಷದಾವು ಅಂತೀರ ನೀವು? ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಜನ ಮುಂದಿನ ಚುನಾವಣೆಯಲ್ಲಿ ಯಾರನ್ನು ಆಯ್ಕೆ ಮಾಡಬೇಕು, ಯಾರು ವಿಷದ ಹಾವು, ಯಾರು ಹಾಲು ಕುಡಿತಕ್ಕಂಥ ಹಾವು ಅಂತಕ್ಕಂಥ ಎಲ್ಲವನ್ನು ಕೂಡ ಜನರೇ ಒಂದು ತೀರ್ಮಾನವನ್ನು ಮಾಡ್ತಾರೆ ಮುಂದಿನ ಚುನಾವಣೆಯಲ್ಲಿ. ಇನ್ನೇನು ಕೆಲವೇ ಅದೇನು ಹೇಳ್ತಾರಲ್ಲ, ಕಾಲವೇ ಉತ್ತರಿಸುತ್ತೆ, ಕಾಲ ತಸ್ಮೈ ನಮಃ ಅಂತಾರಲ್ಲ, ಎಲ್ಲದಕ್ಕೂ ಕಾಲನೇ ಉತ್ತರಿಸುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಜೂನ್ ನಾಲ್ಕರವರೆಗೂ ವೇಟ್ ಮಾಡಿ. ದೇಶದ ಭದ್ರತಾ ವಿಚಾರದಲ್ಲಿ, ದೇಶದ ಸುರಕ್ಷತಾ ವಿಚಾರದಲ್ಲಿ, ದೇಶದ ಆಂತರಿಕ ವಿಚಾರದಲ್ಲಿ ಯಾಕೆ ಮಾತನಾಡ್ತೀರಾ ನೀವುಗಳು? ದೇಶದ ಸೇನೆಯ ವಿಚಾರದಲ್ಲಿ ಸೇನೆಯನ್ನು ಯಾಕೆ ಟೀಕೆ ಮಾಡ್ತೀರಾ? ಪುಲ್ವಾಮಾ ದಾಳಿಯನ್ನು ಮಾಡಿಸಿದ್ದು ಬಿಜೆಪಿಯವರು, ಅವನ ಯಾವನ ಬೇವರ್ಸಿ ಹೇಳ್ತಿದ್ದ ಇಲ್ಲಿ ನಿನ್ನೆ ಕರ್ನಾಟಕದಲ್ಲಿ ಯಾವನೊಬ್ಬ ಬೇವರ್ಸಿ, ಮೋದಿಯವರು ಮಾಡಿಸಿದ್ರು ಮೋದಿಯವರು ಮಾಡಿಸಿದ್ರು ಅಂತ. ಒಬ್ಬ ದೇಶದ ಸೈನಿಕನ ಮೇಲೆ ಮೋದಿಯವರು ಅಟ್ಯಾಕ್ ಮಾಡಿಸ್ತಾರನ್ರಿ? ಕಾಮನ್ ಸೆನ್ಸ್ ಬೇಡ ನಿಮ್ಗಳಿಗೆ? ಪುಲ್ವಾಮಾ ದಾಳಿ ಮಾಡಿದ್ದು ಯಾರು? ಅಂದ್ರೆ ಅದರಿಂದ ಇರ್ತಕ್ಕಂಥ ವ್ಯಕ್ತಿಗಳ್ಯಾರು? ಪಾಕಿಸ್ತಾನದವರು, ಪಾಕಿಸ್ತಾನದ I S ಐಗಳು, ತೈಬಾ ಆಗಿರ್ಬೋದು, ಜೈಷೆ ಮೊಹಮ್ಮದ್ ಆಗಿರ್ಬೋದು, ಇಂಥ ಸಂಘಟನೆಗಳು ನನ್ನ ಭಾರತವನ್ನು ತುಳಿಲಿಕ್ಕೆ ನೋಡ್ತಾ ಇವೆ. ಈ ಭಾರತವನ್ನು ಹೇಗಾದ್ರೂ ಮಾಡಿ ಸರ್ವನಾಶ ಮಾಡಬೇಕು, ಈ ಭಾರತವನ್ನು ಹಾಳು ಮಾಡಬೇಕು, ಈ ಭಾರತ ಬೆಳೀಬಾರ್ದು, ಈ ಭಾರತ ಉದ್ಧಾರ ಆಗಬಾರ್ದು, ಈ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅಂತ ಕೆಟ್ಟ ಹುಳುಗಳು ಭಾರತದ ಮೇಲೆ ಮೇಲಿನ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅವತ್ತಾಗಿದ್ದು ಅದೇನೆ, ಪುಲ್ವಾಮಾದಲ್ಲಾಗಿದ್ದು ಅದೇನೆ. ಭಾರತದ ರಕ್ಷಣಾ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀನಿ, ದೇಶದ ಭದ್ರತಾ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಆಗಿರ್ಬೋದು, ಸಿದ್ದರಾಮಯ್ಯನವರೇ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರೇ ಆಗಿರ್ಬೋದು, ಸುರೇ ಡಿ ಕೆ ಸುರೇಶ್ ಅವರೇ ಆಗಿರ್ಬೋದು, ದೇಶದ ವಿಚಾರದಲ್ಲಿ, ದೇಶದ ಅಖಂಡತೆಯ ವಿಚಾರದಲ್ಲಿ, ದೇಶದ ಭದ್ರತೆಯ ವಿಚಾರದಲ್ಲಿ, ಅಸ್ಮಿತೆಯ ವಿಚಾರದಲ್ಲಿ, ರಾಷ್ಟ್ರೀಯತೆಯ ವಿಚಾರದಲ್ಲಿ ದಯವಿಟ್ಟು ಹುಡುಗಾಟದ ಮಾತುಗಳನ್ನು ಆಡಬೇಡಿ. ಭಾರತವನ್ನು ವಿಭಜನೆ ಮಾಡ್ತೀವಿ, ಉತ್ತರ ಭಾರತವನ್ನು ಬೇರೆ ಮಾಡ್ತೀವಿ, ದಕ್ಷಿಣ ಭಾರತವನ್ನು ಬೇರೆ ಮಾಡ್ತೀವಿ, ನಾವು ಕೊಡ್ತಕ್ಕಂಥ ಅನುದಾನವನ್ನು ಅವ್ರು ಯಾರು ತಿಂತಾ ಇದ್ದಾರೆ? ಸಿದ್ದರಾಮಯ್ಯನವರು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ನಾವು ಮೂರು ಲಕ್ಷ ಕೋಟಿ ನಾವು ಮೂರು ಲಕ್ಷ ಕೋಟಿ ತೆರಿಗೆ ಕಟ್ತೀವಿ, ನಮಗೆ ಬರ್ತಕ್ಕಂಥ ಹತ್ತು ರೂಪಾಯಿ, ಹದಿಮೂರು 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 ರೂಪಾಯಿ ಯಾಕೆ ಈ ಈ ಥರದ ನಾಟಕಗಳನ್ನ ಆಡ್ತೀರಾ? ಉತ್ತರ ಪ್ರದೇಶ ಇಪ್ಪತ್ತೆರಡು ಕೋಟಿ ಜನರ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಜ್ಯ ಉತ್ತರ ಪ್ರದೇಶ. ಕರ್ನಾಟಕದಲ್ಲಿ ಆರು ಆರೂವರೆ ಕೋಟಿ ಜನಸಂಖ್ಯೆ ಇದೆ. ಆರೂವರೆ ಕೋಟಿ ಜನಸಂಖ್ಯೆ ಹೆಚ್ಚಿದೆಯಾ ಅಥವಾ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆ ಹೆಚ್ಚಿದೆಯಾ? ಸಿದ್ದರಾಮಯ್ಯನವರೇ, ಹಣಕಾಸು ಮಂತ್ರಿ ಆಗಿದ್ದೀರಿ ನೀವು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಾ, ಯಾಕೆ ಈ ರೀತಿ ಮಾತುಗಳನ್ನ ಆಡ್ತೀರಾ ನೀವುಗಳು? ತೆರಿಗೆ ಹಂಚುವ ವಿಷಯದಲ್ಲಿ ಯಾವ ರಾಜ್ಯ ಅತಿ ದೊಡ್ಡ ರಾಜ್ಯ ಆಗಿರುತ್ತೋ, ಎಲ್ಲಿ ಜನಸಾಂದ್ರತೆ ಹೆಚ್ಚಿರುತ್ತೋ ತಕ್ಕಂತೆ ತೆರಿಗೆಯನ್ನು ಹಂಚಲಾಗುತ್ತೆ. ನಾವು ಕಟ್ತಕ್ಕಂಥ ಟ್ಯಾಕ್ಸ್ ಅಲ್ಲಿ ಟ್ಯಾಕ್ಸ್ ಅಲ್ಲಿ ಹೋಗುತ್ತೆ, ತೆರಿಗೆ ಅಲ್ಲಿಗೆ ಹೋಗುತ್ತೆ. ನಾನು ಒಂದು ನಾನು ಒಂದು ಲಕ್ಷ ಕೋಟಿ ತೆರಿಗೆಯನ್ನು ಕಟ್ಟಿದ್ರೆ ವಾಪಸ್ ನನಗೆ ಅದನ್ನು ಕೊಡೋದಿಲ್ಲ. ನಾವು ಭಿಕ್ಷೆ ಬಿಡ್ತಿದ್ವಿ, ನಾವು ಹಾಗೆ ಕೇಳ್ತಿದ್ವಿ, ಹೀಗೆ ಕೇಳ್ತಿದ್ವಿ, ಯಾಕೆ ರಾಜಕಾರಣ ಮಾಡಿ ಹೋಗ್ತೀರಾ ಕಾಂಗ್ರೆಸ್ ಕಾಂಗ್ರೆಸ್ನವರು? ನಿಮ್ಮ ರಾಜಕಾರಣವನ್ನು ಜನ ಅರವತ್ತು ವರ್ಷದಿಂದ ನೋಡಿ ಸಾಕಾಗೋಗಿದ್ದಾರೆ. ಕಾಂಗ್ರೆಸ್ ಪಕ್ಷ ನಾನು ಹೇಳಲಿಕ್ಕೆ ಬಯಸ್ತೀನಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಗಿರ್ಬೋದು, ಇಂಡಿಯನ್ ಮುಸ್ಲಿಂ ಲೀಗ್ ಆಗಿರ್ಬೋದು, ಅಪ್ಪ ಒಬ್ಬನೇ ನಿಮಗೆ.
ದೇಶಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಭಾರತವನ್ನು ಹೊಡೆದಿದ್ದು ಯಾರು ಅನ್ನೋದು ಗೊತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರದ ನೆಪದಲ್ಲಿ ದೇಶವನ್ನು ವಿಭಜನೆ ಮಾಡಿದ್ಯಾರು? ಇದೇ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು ಇಂಡಿಯನ್ ಮುಸ್ಲಿಂ ಲೀಗ್ ಜೊತೆ ಸೇರ್ಕೊಂಡು ಮಲ್ಲಿ ಯಾರೋ ಯಾವನ ಇದ್ನಲ್ಲ ಅವನು ಸಂಸ್ಥಾಪಕ ಮಹಮ್ಮದ್ ಅಲಿ ಜಿನ್ನಾ, ಅವನ ಜೊತೆ ಸೇರಿದಂಥವ್ರು ಯಾರು? ನೀವುಗಳೇ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು ಮತ್ತು ಇಂಡಿಯನ್ ಮುಸ್ಲಿಂ ಲೀಗ್. ಇವತ್ತು ನೀವು ಅಲ್ಲೇ ಸೇರ್ಕೊಂಡಿದ್ದೀರಾ. ಇವತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಗಿರ್ಬೋದು, ಇಂಡಿಯನ್ ಮುಸ್ಲಿಂ ಲೀಗ್ ಆಗಿರ್ಬೋದು, ನಿಮ್ಮ ಬೇಳೆಯನ್ನು ಬೆಸಲಿಕ್ಕೆ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊನೆ ಬಾರಿ ಹೇಳಲಿಕ್ಕೆ ಬಯಸ್ತೀನಿ, ಇದೇ ಕೊನೆಯ ಬಾರಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ದೇಶದ ವಿಚಾರದಲ್ಲಾಗಿರ್ಬೋದು, ದೇಶದ ಪ್ರಧಾನಿಗಳ ವಿಚಾರದಲ್ಲಾಗಿರ್ಬೋದು, ಆರ್ ಎಸ್ ಎಸ್ನ ವಿಚಾರದಲ್ಲಾಗಿರ್ಬೋದು, ಸಂಘ ಪರಿವಾರದ ವಿಚಾರದಲ್ಲಾಗಿರ್ಬೋದು, ನೀವು ಹಗುರವಾಗಿ ಮಾತನಾಡಬೇಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ನಾನು ಪ್ರಮೋದ ಕರ್ಗೂರು, ಇದು ಅದ್ವಾ ಟಿವಿ. ನಮಸ್ಕಾರ.